ಸವಣೂರಿನ ಪ್ರಸಿದ್ಧ ದೊಡ್ಡ ಹುಣಸೆಯ ಕಲ್ಮಠದ ಹಿರಿಯ ಜಗದ್ಗುರು ಲಿಂಗೈಕ್ಯ ಶ್ರೀ ರಾಚೋಟೇಶ್ವರ ಮಹಾಸ್ವಾಮಿಗಳ 48ನೆಯ ಸ್ಮರಣೋತ್ಸವ ಶರಣ ಸಂಸ್ಕೃತಿಯ ಸಮಾರಂಭ ಮತ್ತು ಕಲ್ಪವೃಕ್ಷ ಪ್ರಶಸ್ತಿ ಪ್ರದಾನದ ಈ ಕಾರ್ಯಕ್ರಮದಲ್ಲಿ ಇವತ್ತು ಒಬ್ಬ ಕಾಯಕ ನಿಷ್ಠೆಯ ವ್ಯಕ್ತಿಗೆ ತಾವು ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ಸಾಮಾನ್ಯ ಕುಟುಂಬದಿಂದ ಹುಟ್ಟಿದವರು ಕೂಡ ಅಸಾಮಾನ್ಯವಾಗಿ ಸಾಧನೆಯನ್ನು ಮಾಡಬಹುದು ಅನ್ನುವ ಒಂದು ವಿಚಾರಕ್ಕೆ ಜೀವಂತ ಉದಾಹರಣೆಯಾಗಿ ನಮ್ಮ ಮುಂದೆ ದಯಾನಂದರು ನಿಂತಿದ್ದಾರೆ. ಸಾಮಾನ್ಯವಾಗಿ ಯಾರು ಸಾಧನೆ ಮಾಡಿರ್ತಾರೆ ಭಾಳ ಮಾತನಾಡೋದಿಲ್ಲ. ನಮ್ಮಂಥವ್ರು ಭಾಳ ಮಾತಾಡ್ತೀವಿ, ಯಾಕಂದ್ರೆ ಸಾಧನೆ ಕಮ್ಮಿ ಇರ್ತೈತಿ. ಸಾಮಾನ್ಯವಾಗಿ ಮನುಷ್ಯ ಏನು ಇಲ್ಲ ಅದನ್ನು ತೋರಿಸ್ಕೊಳ್ಳೋ ಪ್ರಯತ್ನ ಭಾಳ ಮಾಡ್ತಾರೆ. ತನಗೆ ಏನು ಕೊರತೆ ಇದೆ ಅದು ಮುಚ್ಕೊಳ್ಳೋ ಸಲುವಾಗಿ ಏನಿಲ್ಲ ಅದನ್ನು ಭಾಳ ತೋರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದರೆ ಸಾಧನೆ ಮಾಡಿದವರು ತಮ್ಮ ಆತ್ಮವಿಶ್ವಾಸ ಹೆಚ್ಚಿರೋದ್ರಿಂದ ಜಾಸ್ತಿ ಮಾತನಾಡೋದಿಲ್ಲ. ಅವನು ದಯಾನಂದ, ನಾನು ನೋಡ್ತಾ ಇದ್ದೆ ಎಷ್ಟು ಮಾತಾಡ್ತೀಯ ಅಂತ ನಾನು ನೋಡ್ತಾ ಇದ್ದೆ. ಯಾಕಂದ್ರೆ ನಿನ್ನ ಬಗ್ಗೆ ನನಗೆ ಗುರುಗಳು ಏನು ಹೇಳ್ಯಾರ ಅದಕ್ಕಿಂತ ಜಾಸ್ತಿ ಗೊತ್ತಿದೆ ನನಗೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಆದರೆ ನಿನ್ನ ಅಲ್ಪ ಮಾತುಗಳು ನಿನ್ನ ದೊಡ್ಡ ಸಾಧನೆಯನ್ನು ತೋರಿಸಿಕೊಟ್ಟಿದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ. ಇವತ್ತು ನೇತೃತ್ವ ವಹಿಸಿರುವಂಥ ಪರಮ ಪೂಜ್ಯರು ದೊಡ್ಡ ಹುಣಸಿ ಮಠದ ಖ್ಯಾತಿಯನ್ನ ಈ ಜಗತ್ತಿಗೆ ಪ್ರಕಟಗೊಳಿಸಿರುವಂಥ ಶ್ರೀಮನ್ ನಿರಂಜನಪುರ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ನೇತೃತ್ವ ವಹಿಸಿದ್ದಾರೆ. ಅವರಿಗೆ ಪಾದಾರ.
ದಶಕಗಳಿಂದ ಭಕ್ತರಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿ ನಡೆಸ್ಕೊಂಡು ಬಂದಿರುವಂಥ ಧಾರವಾಡದ ಮುರುಘಾ ಮಠದ ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಪೂರ್ಣೇಶ್ವರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮುರುಘಾ ಮಠ. ನಾ ಬಂದ ಕೂಡಲೇ ಗುರುಗಳು ಹೇಳಿದ್ರು, ಏನಪ್ಪಾ ಮಠಕ್ಕೆ ಬಂದಿಲ್ಲ ನಾವು ಧಾರವಾಡಕ್ಕೆ ಅಂತಂದ್ರು. ಬಂದಿಲ್ಲ ಬುದ್ಧಿ, ಆದ್ರೆ ಒಂದು ಎರಡು ಸತಿ ಬಂದಿದೆ, ತಾವು ಇರಲಿಲ್ಲ. ನಾನು ಹೇಳಿದೆ, ತಾವು ಎಲ್ಲಿ ಹೋಗ್ತೀರ ಅಲ್ಲಿ ನಿಮ್ಮ ಭಕ್ತರು ಇದ್ದೇ ಇರ್ತೀವಿ ನಾವು. ಗುರುಗಳು ಮುಖ್ಯ, ಆಮೇಲೆ ಮಠ. ಅವ್ರು ಧಾರವಾಡ ಮುರುಘಾ ಮಠದ ಗುರುಗಳು ಹಾಕಿಂತ ಮುಂಚಿಂದನೂ ಕೂಡ ಒಂದು ಭಕ್ತಿಯ ಒಂದು ಸಂಬಂಧ ನಮ್ಮವ್ರ ನಡುವೆ ಇತ್ತು ಅನ್ನೋದಕ್ಕೆ ಈ ಮಾತನ್ನು ಹೇಳ್ತೀನಿ. ಅದೇ ರೀತಿ ಇಂದು ಶ್ರೀಮನ್ ನಿರಂಜನಪುರ ಶ್ರೀ ಕೊಟ್ಟೇಶ್ವರ ಮಹಾಸ್ವಾಮಿಗಳು ಕಲ್ಮಠ ಗಂಗಾವತಿ ವಾಗ್ಮಿಗಳು ಬಹಳ ಅದ್ಭುತವಾಗಿ ಪ್ರವಚನವನ್ನು ಮಾಡ್ತಾರೆ. ಶ್ರೀಮನ್ ನಿರಂಜನಪುರ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು, ಶ್ರೀ ಶಿವಯೋಗೀಶ್ವರಿ ಮಹಾಸ್ವಾಮಿಗಳ ಪಾದ ನಮಸ್ಕರಿಸಿ, ಅಭಿನವ ಪ್ರಭು ಮಹಾಸ್ವಾಮಿಗಳು ಕಲ್ಮಠ ಕಂಪ್ಲಿ, ಶ್ರೀ ಗುರುಲಿಂಗ ಸ್ವಾಮೀಜಿ, ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಹಾಗೂ ಬಾಲಯೋಗಿ ಜಗದೀಶ್ವರ ಸ್ವಾಮಿಗಳು, ಪೂಜ್ಯ ನಿರಂಜನ ಸ್ವಾಮೀಜಿಯವರು, ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ಪಾದಗಳನ್ನು ನಮಸ್ಕರಿಸಿ, ಇಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಕರ್ನಾಟಕ ರಾಜ್ಯ ವಿಧಾನಸಭೆಯ ಉಪಸಭಾಪತಿಗಳು, ನಮ್ಮೆಲ್ಲರ ಆತ್ಮೀಯರು, ಸರಳ ಸಜ್ಜನರು ಆದಂಥ ಶ್ರೀ ರುದ್ರಪ್ಪಣ್ಣ ಲಮಾಣಿಯವರೇ, ಶಿಗ್ಗಾಂವ್ ಸವಣೂರಿನ ನೂತನವಾಗಿ ಶಾಸಕರಾಗಿರುವಂಥ ಪೈಲ್ವಾನ್ ಅಂತೆ ಪ್ರಸಿದ್ಧಿಯಾಗಿರುವಂಥ ಯಾಸಿರ್ ಖಾನ್ ಪಠಾಣ್ ಅವರೇ, ಈ ಪೈಲ್ವಾನರನ್ನ ಪೈಲ್ವಾನ ಮಾಡಿದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಸೋಮಣ್ಣ ಬೇವನ್ಮರದವರು, ಇಲ್ಲ, ಸೋದರಕ್ಕಿಂತ ಸ್ನೇಹಿತ ಭಾಳ ಗಟ್ಟಿ ಇರ್ತೈತಿ, ನಿನ್ಗೆ ಗೊತ್ತಿಲ್ಲ. ಕೇಳ, ನಮ್ಮ ದಯಾನಂದ ಹೇಳ್ತಾನೆ ನೋಡು, ಸೋದರ ಒಮ್ಮೊಮ್ಮೆ ದಯಾದಿಗಳಾಗ್ತಾರೆ, ಸ್ನೇಹಿತರೆಂದೂ ಆಗೋದಿಲ್ಲ. ಆದ್ರೆ ಸೋದರರಂತೆ ನಡ್ಕೊಂಡಿರುವಂಥ ಆತ್ಮೀಯ ಸ್ನೇಹಿತರು. ಇನ್ನೊಬ್ಬರು ನಮ್ಮ ಭಾಳ ಹಳೆಯ ಸಂಗಾತಿ, ನಮ್ಮ ಜೊತೆಗೆ ಪ್ರಾರಂಭ ಮಾಡಿ ಈಗ ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂಥ, ಹಲವಾರು ಸ್ಥಾನವನ್ನು ಮಾಡಿರುವಂಥ ಗುರುಗಳಾದಂಥ ಸಂಜೀವ್ ಕುಮಾರ್ ನೀರಲ್ಗಿ ಅವರೇ, ಇಲ್ಲ, ಗುರುಗಳೇ ಗುರುಗಳೇ, ನೀವು ಹುಟ್ಟ ಗುರುಗಳಿರ್ತೀರಿ, ನಮ್ಮ ಸಮಸ್ಯೆ ಇರೋದು ಅದು. ಅದೇ ರೀತಿ ಇನ್ನೊಬ್ಬರು ಆತ್ಮೀಯ ಸ್ನೇಹಿತರು ಯಶಸ್ವಿ ಗೊತ್ತಿದ್ದಾರಂತ BM ಪಾಟೀಲ್ರೇ ಮತ್ತು ಪ್ರವಚನಕ್ಕೆ ಬಂದಂಥ ಎಲ್ಲ ನನ್ನ ಯುವ ಸೋದರರೇ, ಪಾಟೀಲ್ರೇ, ವೇದಿಕೆ ಮೇಲಿರುವಂಥ ಇತರ ಎಲ್ಲ ಗುರುಗಳೇ, ಇಲ್ಲಿ ನೆರೆದಿರುವಂಥ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರೆ, ದೇವರ ಮೇಲಿನ ಹೂ ತಪ್ಪಿದ್ರೂ ದೊಡ್ಡ ಹುಣಸೆ ಮರದ ಕಾರ್ಯಕ್ರಮ ತಪ್ಸಕ್ಕಾಗೋದಿಲ್ಲ. ಅದು ಗುರುಗಳ ಒಂದು ಪ್ರೀತಿ ವಿಶ್ವಾಸ. ನಮ್ಮ ದೊಡ್ಡ ಹುಣಸೆ ಮರದ ಗುರುಗಳು ಹೆಂಗಂತಂದ್ರೆ, ಅವರು ಒಂದು ರೀತಿಯಲ್ಲಿ ಶುದ್ಧವಾಗಿರುವಂಥ ಒಂದು ನೀರಿದ್ದಂಗೆ. ಅದು ಲೋಟದಾಗ ಹಾಕಿದ್ರೆ ಲೋಟ ಆಗುತ್ತೆ, ಕೊಡದಾಗ ಹಾಕಿದ್ರೆ ಕೊಡ ಆಗುತ್ತೆ, ಹಂಡೆದಾಗ ಹಾಕಿದ್ರೆ ಹಂಡೆ ಆಗುತ್ತೆ. ಸಕಲರಲ್ಲೂ ಕೂಡುವಂಥ, ಸಕಲರು ಲೇಸು ಬಯಸುವಂಥ ಪರಮ ಪೂಜ್ಯರಿದ್ದಾರೆ. ಹಿಂಗಾಗಿ ಅವರ ಪ್ರೀತಿ ವಿಶ್ವಾಸಕ್ಕೆ ನಾವೆಲ್ಲರೂ ಕೂಡ ಯಾವಾಗಲೂ ಕೂಡ ಬೆಲೆ ಕೊಡ್ತೇವೆ. ಮೊನ್ನೆ ಫೋನ್ ಮಾಡಿ ಹೇಳಿದರು, 22ಕ್ಕೆ ಬರ್ಬೇಕಂದ್ರು, ಆದ್ರೆ ನಮ್ಮ ಮನೆಯಲ್ಲಿ ಒಂದು ಮದುವೆ ಇದೆ ಅಂದೆ. ಆಯಿತು, ನಿನ್ಗೆ ಯಾವಾಗ ಕೇಳ್ತಿದ್ ಬಾ, 3 ದಿವಸದಾಗ ಯಾವಾಗ ಬಾ ಅಂದರು. 24ಕ್ಕೆ ಬರ್ತೀನಿ ಅಂತ ಹೇಳಿದೆ. ಆದ್ದರಿಂದ ಇವತ್ತು ಬಂದಿದ್ದೇನೆ ಗುರುಗಳೇ. ಇಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಮಾತನಾಡಿದ್ದೆ. ಇಲ್ಲಿಯ ಒಂದು ಪ್ರೇರಣಾ ಶಕ್ತಿ ಬಹಳ ವಿಭಿನ್ನವಾಗಿದೆ. ನಾನು ಬಂದಾಗ ಒಮ್ಮೆ ಈ ಮಾತನ್ನು ಹೇಳಿದೆ. ಅದನ್ನು ಪುನಃ ಜೀವಿತಗೊಳಿಸಿದರು. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂದರೆ, ಒಮ್ಮೆ ವೃಕ್ಷ ತನ್ನ
ಐತಿ ಎಕ್ಸ್ಟ್ರಾ ಕಾರ್ಡ. ಮಾರ್ಕೆಟ್ನಾಗ ಹೋಗ್ರಿ, ಸ್ಟುಡಿಯೋ ಅದ.
ಬೇರುಗಳಿಂದ ಪುನಃ ಜೋಡಿಸ್ಕೊಂಡು ತುಂಬುವುದು ಮನುಷ್ಯರಿಂದ ಸಾಧ್ಯ ಇಲ್ಲ, ದೈವತ್ವದಿಂದ ಸಾಧ್ಯ. ಆ ಮತ್ತು ಆಶೀರ್ವಾದ ಎಷ್ಟು ವರ್ಷ ಎಷ್ಟು ದೊಡ್ಡ ಸಾಧನೆ ಇದೆಯೋ ಅದಕ್ಕೆ ಮರುಜೀವ ಕೊಟ್ಟು ಇನ್ನೂ ಸಾವಿರ ನಾವ್ಯಾರು ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ, ಅದರ ಮಹತ್ವವನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಆ ಮರುಜೀವ ಕೊಟ್ಟಿರುವಂತಹ ಗಳಿಗೆ ಏನೋ ಒಂದು ಸಂಕೇತ ಇದೆ. ಜೀವನದಲ್ಲಿ ಯಾವಾಗಲೂ ಕೂಡ ಹೊಸತನ, ಹಳೆ ಬೇರು ಹೊಸ ಚಿಗುರು ಅಂತ ಏನು ಕರಿತೀವಿ, ಅದರ ಸಾಕ್ಷಿಯಾಗಿ ಇವತ್ತು ಇಲ್ಲಿ ಸವಣೂರು ಪಟ್ಟಣದಲ್ಲಿ ನಡೆದಿದೆ. ಮುಂದಿನ ಪೀಳಿಗೆಗೆ ಇದು ಗೊತ್ತಾಗಲ್ಲ ನಾವು ಹೇಳಿದ್ದು. ಅದಕ್ಕೆ ನಾನು ಹೇಳಿದೆ ಗುರುಗಳಿಗೆ, ಇದರ ಬಗ್ಗೆ ಎಲ್ಲ ಒಂದು ದೊಡ್ಡ ಲೇಖನವನ್ನು ಮಾಡಿ ಬರೀಬೇಕು ನೀವು ಅಂತಂತ ಆಗಲೇ ಹೇಳಿದೆ. ಇದರ ಜೊತೆಗೆ ಈ ಶರಣ ಹಿರಿಯ ಜಗದ್ಗುರುಗಳ ಶ್ರದ್ಧಾಂಜಲಿಯಾಗಿ ಏನು ಶರಣ ಸಾಹಿತ್ಯದ ಒಂದು ಉತ್ಸವ ಮಾಡ್ತಾ ಇದ್ದಾರೆ, ಸಮಾರಂಭ ಮಾಡ್ತಾ ಇದ್ದಾರೆ. ಇದು ಬಹಳಷ್ಟು ಅರ್ಥಪೂರ್ಣವಾಗಿ 3 ದಿವಸ ನಡೀತದೆ. ಇಲ್ಲಿ ಸಾರ್ವಜನಿಕ ಬದುಕಿನಲ್ಲಿರುವಂಥ ಜನಪ್ರತಿನಿಧಿಗಳು, ಸಾಧಕರು, ಪರಮ ಪೂಜ್ಯರ ಮತ್ತು ತಮ್ಮ ನಡುವೆ ಒಂದು ಸಮ್ಮಿಲನವನ್ನು ಅವ್ರು ಮಾಡ್ತಾರೆ. ವಿಚಾರಗಳು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗ್ಬೇಕು, ವೈಚಾರಿಕತೆ ಬೆಳಿಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಬಹಳ ಸುಂದರವಾಗ್ತದೆ. ನಮಗೆ ಯಾವುದು ಬಹಳ ಸಂತೋಷ ಕೊಡ್ತದೋ ಆ ಸಂತೋಷವನ್ನು ಹಂಚಿಕೊಂಡಾಗ ಆ ಸಂತೋಷ ನಿರಂತರವಾಗಿ ಅದರ ಅನುಭವ ನಮಗೆ ಸಿಗ್ತದೆ. ಸಂತೋಷವನ್ನು ನಮ್ಮಷ್ಟಕ್ಕೆ ನಾವೇ ಅನುಭವಿಸಿದರೆ ಆ ಕ್ಷಣ ಹೋದ ತಕ್ಷಣವೇ ಆ ಸಂತೋಷ ಆ ಕ್ಷಣದ ಜೊತೆಗೂ ಹೋಗ್ತದೆ.
ಆದರೆ ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಸಂತೋಷದ ಕ್ಷಣ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ, ಇದಕ್ಕಿಂತ ದೊಡ್ಡ ಸಂತೋಷ ಏನ್ ಸಿಗ್ತೈತೆ ಅನ್ನುವಂಥ ಚಿಂತನೆ ನಾವು ಮಾಡ್ತಾನೆ ಇರ್ತೀವಿ. ಆದ್ರಿಂದ ಬದುಕಿನ ಓಟದಲ್ಲಿ ಕೆಲವು ಕ್ಷಣಗಳು ನಾವು ಆತ್ಮಚಿಂತನೆಯನ್ನ ಮಾಡಿ ಅಲ್ಪ ವಿರಾಮವನ್ನು ಕೊಟ್ಟಾಗ ಬಹಳಷ್ಟು ಸಂತೋಷದಾಯಕವಾಗಿರುವಂಥ ಕ್ಷಣಗಳು ನಮಗೆ ಸ್ಫೂರ್ತಿಯನ್ನ ಕೊಡ್ತವೆ. ಬಂಧುಗಳೇ, ಸಾಧನೆ ಬಹಳ ಮುಖ್ಯ. ಇಡೀ ನಮ್ಮ ಜೀವನದ ಒಂದು ಸಾಧನೆ ಏನು ಅಂತಂದ್ರೆ, ಅರ್ಥ ಮಾಡಿಕೊಂಡ್ರೆ ಮನುಷ್ಯನಿಂದ ಮಾನವನಾಗೋದು ಒಂದು ಸಾಧನೆ. ಎಲ್ಲರೂ ಹುಟ್ಟಿ ಮನುಷ್ಯರಾಗಿ ಹುಟ್ಟಿ ಹುಟ್ಟು ನಮ್ಮ ಕೈಯಲ್ಲಿಲ್ಲ. ಯಾವ ಊರಲ್ಲಿ ಹುಟ್ಟಬೇಕು, ಯಾವ ತಂದೆ ತಾಯಿಯಲ್ಲಿ ಹುಟ್ಟಬೇಕು, ಯಾವ ಸಮಾಜದಲ್ಲಿ ಹುಟ್ಟಬೇಕು, ಇದು ನಮ್ಮ ಕೈಯಲ್ಲಿಲ್ಲ. ಅದ್ರ ಬಗ್ಗೆ ಭಾಳ ಚಿಂತನೆಯನ್ನು ಮಾಡ್ತೀವಿ. ಸಾವು ನಮ್ಮ ಕೈಯಲ್ಲಿಲ್ಲ, ಅದ್ರ ಬಗ್ಗೆ ಭಾಳ ಚಿಂತನೆಯನ್ನು ಮಾಡ್ತೀವಿ. ಅದ್ರ ಬದುಕು ನಮ್ಮ ಕೈಯಲ್ಲಿದೆ, ಅದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡೋದಿಲ್ಲ. ಸಹಜ ಮನುಷ್ಯನಿಗೆ ಯಾವ್ದು ಇರೋದಿಲ್ಲೋ ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇರ್ತಾರೆ. ಆದ್ರಿಂದ ನಮ್ಮ ಜೀವನದ ಗುರಿ, ನಾವೆಲ್ಲರೂ ಮನುಷ್ಯರಾಗಿ ಹುಡ್ತೀವಿ, ಕೆಲವೇ ಕೆಲವು ಜೀವಾತ್ಮಗಳು ಮಾನವರಾಗಿ ಹುಡ್ತಾರೆ. ಮನುಷ್ಯ ಮಾನವನ ಇರುವಂತಹ ವ್ಯತ್ಯಾಸ ಇಷ್ಟೇ. ಕಾಮಕ್ರೋಧ ಮದ ಮತ್ಸರಗಳ ಸಂಕೋಲೆಯಲ್ಲಿ ಸಿಕ್ಕವನು ಮನುಷ್ಯ. ಕಾಮಕ್ರೋಧ ಮದ ಮತ್ಸರಗಳ ಸಂಕೋಲಿ ಮೆಟ್ಟಿ ನಿಂತು ಪ್ರೀತಿ ವಿಶ್ವಾಸ ನ್ಯಾಯ ನೀತಿ ಧರ್ಮದಲ್ಲಿ ಸಂಕೋಲೆಯಲ್ಲಿ ಸಿಕ್ಕವನು ಮಾನವ. ಬಹಳ ಕಷ್ಟ, ಆದರೆ ಸಾಧನೆಗೆ ಸಾಧ್ಯ ಇದೆ. ಯಾರು ಈ ಸಾಧನೆಯನ್ನ ಮಾಡ್ತಾರೆ ಸಾವು ಅಲ್ಲ. ಸ್ವಾಮಿ ವಿವೇಕಾನಂದರು ಹೇಳಿದರು, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕುವುದು ಸಾಧಕ. ಅವರೊಂದು ಸಣ್ಣ ಪುಸ್ತಕ ಇದೆ, ಲೈಫ್ ಆಫ್ಟರ್ ಡೆತ್ ಅಂತ. ನಾನು 8, 9ನೇ ತರಗತಿಯಲ್ಲಿದ್ದಾಗ ಓದಿದೆ. ನನಗೆ ಅರ್ಥ ಆಗಲಿಲ್ಲ, ನನಗೆ ತಲೆನೋವು ಬರೋಕ್ಕೆ ಶುರುವಾಯಿತು. ಅವಾಗ ನಮ್ಮ ತಾಯಿ ಹೇಳಿದ್ರು, ಈಗ ಅರ್ಥ ಆಗೋದಿಲ್ಲ, ಇನ್ನೊಂದು 5-10 ವರ್ಷ ಬಿಟ್ಟು ಓದ್ ನೀನು. ಆಮೇಲೆ ಓದಿದಾಗ ಸ್ವಲ್ಪ ಸ್ವಲ್ಪ ತಿಳ್ತಿತ್ತು, ಒಂದು 4 ಸತಿ ಓದಿದಾಗ ಅರ್ಥ ಆಯ್ತು. ಹೀಗಾಗಿ ಸಾಧನೆ ಯಶಸ್ಸು ಬೇರೆ, ಸಾಧನೆ ಬೇರೆ. ಸಾಧನೆ ಮಾಡಬೇಕಾದ್ರೆ ಗುರುವಿನ ಆಶೀರ್ವಾದ ಇರಬೇಕು, ಮುಂದೆ ಗುರಿ ಇರಬೇಕು, ದಯಾನಂದರು ಹೇಳಿದಂತೆ ಕನಸಿರಬೇಕು. ದಯಾನಂದಗೆ ನಮಗಿರುವಂಥ ವ್ಯತ್ಯಾಸ ಇಷ್ಟೇ, ಅವನೇನು ಕನಸು ಕಾಣ್ತಾನ, ಒಂದ ಕನಸು ಕಾಣ್ತಾನ ಅವನು.
ನಾನು ನನ್ನ ಕರ್ತವ್ಯದಲ್ಲಿ ಯಶಸ್ವಿ ಆಗಬೇಕು, ಜನಸೇವೆ ಮಾಡಬೇಕು, ಸಮಾಜದಲ್ಲಿ ಒಳ್ಳೆಯವನಂತ ಅನಿಸ್ಕೋಬೇಕು ಅನ್ನುವಂಥ ಒಂದು ಕನಸು ಕಂಡಿದ್ದಾನೆ ಅವನು. ಒಂದು ಕನಸು ಕಂಡು ಅದರ ಬಗ್ಗೆ ಸರ್ವ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದಾರೆ. ನಮ್ದು ಹಂಗಿರೋದಿಲ್ಲಲ್ಲ, ನಮ್ದು 28 ಕನಸು ಇರ್ತಾವೆ. ಒಂದೇ ಕನಸಿದ್ದರೆ ಏನಾದ್ರು ಸಾಧನೆ ಮಾಡೋದು. 28 ಕನಸು ಇರ್ತಾವೆ. ಆ 28 ಕನಸು ಇಷ್ಟು ಕನ್ಫ್ಯೂಸ್ ಆಗ್ತಾವೆ. ಈ ಕನಸು ಮತ್ತೆ ಕನಕದಾಸರಿಗೆ ಎರಡು ಸತಿ ಸಾಮಂತರಾಜರವರು ಎರಡು ಸತಿ ಯುದ್ಧ ಆದಾಗ ಎರಡನೇ ಸತಿ ದಯಾದಿಗಳ ಜೊತೆಗೆ ಯುದ್ಧ ಆಗ್ತದೆ. ಅವಾಗ ತೀವ್ರವಾಗಿ ಗಾಯ ಆಗ್ತಾರೆ, 3-4 ತಿಂಗಳು ಆರೈಕೆ ಆಗುತ್ತೆ. ಅವಾಗ ದೈವಿ ವಾಣಿ ಆಗುತ್ತೆ, ನೀನು ರಾಜ ಆಗೋದಲ್ಲ, ನೀನು ಬಹಳ ದೊಡ್ಡ ಯೋಗಿ ಆಗಬೇಕು ಅಂತ. ಆಗ ಅವರು ಪತ್ನಿ ಅದಕ್ಕೆ ಬಹಳಷ್ಟು ಬೆಂಬಲವನ್ನು ಕೊಟ್ಟು ನೀನು ಹೋಗು, ದೊಡ್ಡ ದಾಸನಾಗು. ಅವರು ಎಲ್ಲ ಕಡೆ ಜ್ಞಾನೋದಯ ಆಗುತ್ತೆ, ದಾಸರಾಗ್ತಾರೆ, ತ್ರಿಪದಿಗಳನ್ನು ಬರೀತಾರೆ, ಶ್ರೇಷ್ಠರಾಗ್ತಾರೆ. ಅದೆಲ್ಲ ಮುಗಿದ ಮೇಲೆ ಕಾಗಿನೆಲೆಗೆ ಬರ್ತಾರೆ. ಕಾಗಿನೆಲೆಗೆ ಬಂದಾಗ ಅವರು ಹಲವಾರು ತ್ರಿಪದಿಗಳನ್ನ, ಮೋಡಗಳನ್ನೆಲ್ಲ ಬರೆದಿದ್ದಾರೆ. ಆದರೆ ಅವರು ತಮ್ಮ ಕುರಿತು ಒಂದು ಮಾತನ್ನು ಹೇಳಿದ್ದಷ್ಟೇ ನಾನು ನಿಮಗೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಅವ್ರು ಹೇಳ್ತಾರೆ, ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನ ಕಂಡೆ, ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನ ಕಂಡೆ, ನನ್ನನ್ನು ನಾನೇ ಗೆದ್ದುಕೊಂಡೆ. ಅಂದರೆ ಆಧ್ಯಾತ್ಮಿಕವಾಗಿ ಚಿಂತನೆಯನ್ನು ಮಾಡಿದಾಗ ಸೋಲಲ್ಲೂ ಗೆಲುವನ್ನು ಕಾಣುವಂತ ಒಂದು ಶಕ್ತಿ ಅಧ್ಯಾತ್ಮಕ್ಕಿದೆ. ಇದು ನಮ್ಮ ನಾಡಿನ ಶ್ರೇಷ್ಠರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಬಸವಣ್ಣವ್ರ ವಚನದ ಬಗ್ಗೆ ಎಲ್ಲ ಹೇಳಿದರು. ಬಸವಣ್ಣನ ವಚನ ಬಹಳ ಸರಳವಾದಂಥ ಬದುಕನ್ನು ನಡೆಸೋ ಸಲುವಾಗಿದೆ. ಬಹಳ ಸರಳ. ಹೆಂಗಿರ್ಬೇಕಪ್ಪ ಅಂತಂದ್ರೆ ಕಳಬೇಡ ಕೊಳಬೇಡ ಹುಸಿ ನುಡಿ. ಜೀವನ ಹೆಂಗೆ ಸಾಗಿಸ್ಬೇಕು ಅಂದ್ರೆ ಕಾಯಕವೇ ಕಾಯಕ. ಧರ್ಮದ ಬಗ್ಗೆ ಬಹಳಷ್ಟು ವಿದ್ಯಾನ್ಯಾಸ ಇರುವಂಥ ಈ ಕಾಲದಲ್ಲಿ ದೈವೇ ಧರ್ಮ, ದೈವಿಲ್ಲದ ಯಾವುದೇ ಧರ್ಮವಯ್ಯ.
ನುಡಿದರೆ ಮುತ್ತಿನ ಹಾರದಂತೆ. ಪ್ರತಿಯೊಂದಕ್ಕೂ ಕೂಡ ವಚನದಲ್ಲಿ ನಮಗೆ ಉತ್ತರ ಸಿಗ್ತದೆ, ಪರಿಹಾರ ಸಿಗ್ತದೆ. ಅನುಷ್ಠಾನ ಮಾಡೋದೇ ಬಹಳ ದೊಡ್ಡ ಕಷ್ಟ. ಅದನ್ನು ಅನುಷ್ಠಾನ ಮಾಡುವಂತಹ ಶಕ್ತಿ ಅಧ್ಯಾತ್ಮದಿಂದ ಬರ್ತದೆ. ಬದುಕಿನಲ್ಲಿ ಎರಡು ಬಹಳ ಮುಖ್ಯ, ಜ್ಞಾನ ಮತ್ತು ಧ್ಯಾನ. ಜ್ಞಾನ ಅಂದರೆ ನಾಲೆಜ್, ಬುದ್ಧಿವಂತಿಕೆ. ಧ್ಯಾನ ಅಂದರೆ ತಪಸ್ಸು, ಮೆಡಿಟೇಷನ್. ಇವೆರಡರ ಸಾಧನೆಯಿಂದ ಅಧ್ಯಾತ್ಮಕ ಸುಲಭವಾಗಿ ನಾವು ಹೊಲಿಸ್ಕೊಳ್ಳೋಕೆ ಸಾಧ್ಯ. ಸಿದ್ಧಪ್ರಜ್ಞೆ ಬರ್ತದೆ, ಸಮಯ ಪ್ರಜ್ಞೆ ಬರ್ತದೆ, ಬದುಕಿನಲ್ಲಿ ದುಃಖವೇ ಬರೋದಿಲ್ಲ. ಇದು ಬಹಳ ಮುಖ್ಯ. ಶರಣ ಸಂಸ್ಕೃತಿಯಲ್ಲಿ ಇದರ ಬಗ್ಗೆ ಇನ್ನಷ್ಟು ಜಿಜ್ಞಾಸ ಆಗಬೇಕು, ಇನ್ನಷ್ಟು ಚರ್ಚೆ ಆಗಬೇಕು. ಯಾವಾಗ ಶ್ರೇಷ್ಠ ಜಿಜ್ಞಾಸ ಮಾಡ್ತಾರೆ ಅವಾಗ ಸಾಮಾನ್ಯ ಜನರಿಗೆ ಸರಳವಾಗಿ ಹಲವಾರು ಜಟಿಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಅಂತ ಸ್ಮರಣೆ ಆಗಲಿ ಅಂತಲೇ ಸ್ಮರಣೋತ್ಸವನ್ನ ಇಲ್ಲಿ ಮಾಡಿದ್ದಾರೆ. ಗುರುಗಳು ಮತ್ತು ಭಕ್ತರ ಸಂಬಂಧ ಈಗ ದೊಡ್ಡ ಗುರುಗಳ ಹೆಸರಿನಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಆ ಶ್ರದ್ಧೆಯ ಭಕ್ತಿ ಇರೋದ್ರಿಂದ ಮಾಡ್ತಾ ಇದ್ದಾರೆ. ಗುರುಗಳು ಮತ್ತು ಶಿಷ್ಯರ ನಡುವೆ ಇರುವಂಥದ್ದು ಭಕ್ತಿ. ಭಕ್ತಿ ಅಂದ್ರೆ ಏನು? ಉತ್ಕೃಷ್ಟವಾಗಿರುವಂತಹ ಪ್ರೀತಿಯೇ ಭಕ್ತಿ. ಉತ್ಕೃಷ್ಟವಾಗಿರುವಂತಹ ಪ್ರೀತಿ ಅಂದ್ರೆ ಏನು? ಕರಾರರಹಿತವಾಗಿರುವಂತಹ ಪ್ರೀತಿ ಉತ್ಕೃಷ್ಟವಾಗಿರುತ್ತೆ, ಅನ್ಕಂಡೀಷನಲ್. ಭಕ್ತಿ ಅಂತಂದ್ರೆ ಗುರುವಿನಲ್ಲಿ ಕರಗೋದು, ಬರೀ ಕರಗೋದಲ್ಲ, ಕರಗಿ ಲೀನ ಆಗೋದು, ಮೆಲ್ಟಿಂಗ್ ಅಂಡ್ ಮರ್ಜಿಂಗ್ ಪ್ರೊಸೆಸ್ ಅದು. ಆ ರೀತಿ ಆದಾಗ ಮಾತ್ರ ಗುರುವಿನ ಆಶೀರ್ವಾದ ಆಗ್ತದೆ. ಅಂತ ದೊಡ್ಡ ಗುರುಗಳ ಆಶೀರ್ವಾದ ನಿಮಗೆಲ್ಲ ಸಿಗಲಿ. ಪರಮ ಪೂಜ್ಯರು ಏನು ವೇದಿಕೆ ಮೇಲೆ ನಿಂತಿದ್ದಾರೆ ಅವರೆಲ್ಲರಿಗೂ ಕೂಡ ನಿಮಗೆ ಅವರೆಲ್ಲರ ಆಶೀರ್ವಾದ ತಮ್ಮಿದ್ದವ್ರಿಗೂ ಕೂಡ ಪರಮಾತ್ಮನ ಮತ್ತು ಗುರುಗಳ ಆಶೀರ್ವಾದ ಸಮರ್ಪಕವಾಗಿ ಸಿಗಲಿ ಅಂತ ಈ ಸಂದರ್ಭದಾಗ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸಿ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.